ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಹೆಗೆ ರೈತರಿಗೆ ಸಲಹೆಗಳು. ಮಣ್ಣಿನ ಫಲವತ್ತತೆಯನ್ನ ಕಾಪಾಡಲು, ಬೆಳೆ ಉತ್ಪಾದನೆಯನ್ನ ಹೆಚ್ಚಿಸಲು ಸಾವಯವ ಮತ್ತು ಜೈವಿಕ ಗೊಬ್ಬರಗಳನ್ನು ಸಾಕಷ್ಟು ಬಳಸಿ ಹಾಗೂ ಹಸಿರೆಲೆ ಗೊಬ್ಬರಗಳಾದ ಸೆಣಬು, ಡಯಾಂಚವನ್ನು ಬಿತ್ತನೆ ಮಾಡಿ ಹೂವಾಡುವ ಹಂತದಲ್ಲಿ ಅದನ್ನು ಮಣ್ಣಿಗೆ ಸೇರಿಸುವುದು ಸೂಕ್ತ. ಬೀಜೋಪಚಾರ ಮಾಡುವುದರಿಂದ ಮಣ್ಣಿನಿಂದ ಬೆಳೆಗೆ ಹರಡುವ ಕೀಟ ರೋಗ ಬಾಧೆಯನ್ನ ತಡೆಗಟ್ಟಬಹುದು. ಖುಷ್ಕಿ ತಾಕುಗಳಲ್ಲಿನ ಬದು ಮತ್ತು ನೀರು ಕಾಲುವೆಗಳನ್ನು ಸದಾ ಸುಸ್ಥಿತಿಯಲ್ಲಿಟ್ಟು ಬೀಳುವ ಮಳೆ ನೀರನ್ನು ಪೋಲಾಗದಂತೆ ನೋಡಿಕೊಳ್ಳುವುದಲ್ಲದೆ ತಾಕಿನಲ್ಲಿ ದೊರೆಯುವ ಹೆಚ್ಚುವರಿ ಮಳೆ ನೀರನ್ನು ಕೃಷಿ ಹೊಂಡಗಳಲ್ಲಿ ಸಂಗ್ರಹಿಸಬಹುದಾಗಿದೆ. ಮುಸುಕಿನ ಜೋಳದ ಜೊತೆಯಲ್ಲಿ ಅಂತರ ಬೆಳೆಯಾಗಿ ಅಲಸಂದೆ, ಸೋಯಾ ಅವರೆ ಮತ್ತು ಹೆಬ್ಬಾಳ ಅವರೆಯನ್ನು ಎರಡು ಅನುಪಾತ ಎರಡರಂತೆ ಬಿತ್ತುವುದರೊಂದಿಗೆ ಮಣ್ಣಿನ ಫಲವತ್ತತೆಯನ್ನ ಹೆಚ್ಚಿಸಿ. ಖುಷ್ಕಿಯಲ್ಲಿ ಬಿತ್ತನೆ ಮಾಡುವ ಯಾವುದೇ ಬೆಳೆಯನ್ನು ಇಳಿಜಾರಿಗೆ ಅಡ್ಡಲಾಗಿ ಅಗತ್ಯ ಪ್ರಮಾಣದ ಅಂತರವುಳ್ಳ ಸಾಲುಗಳಲ್ಲಿ ಬಿತ್ತನೆ ಮಾಡಬೇಕು. ಮಣ್ಣು ಪರೀಕ್ಷಾ ಫಲಿತಾಂಶಗಳನ್ನಾಧರಿಸಿ ಬೆಳೆಗಳಿಗೆ ರಸಗೊಬ್ಬರ ಕೊಡುವುದು ಲಾಭದಾಯಕ. ಮರಳು ಮಿಶ್ರಿತ ಮಣ್ಣಿನ ತಾಕುಗಳಲ್ಲಿ ಸಾರಜನಕವನ್ನು ಎರಡು ಹಂತಗಳಲ್ಲಿ ಒದಗಿಸುವುದು ಸೂಕ್ತ. ನೆಲಗಡಲೆ ಬೆಳೆಯಲ್ಲಿ ಕಂಡುಬರುವ ಕೆಂಪು ತಲೆ ಕಂಬಳಿ ಹುಳುಗಳ ಸಮರ್ಥ ನಿರ್ವಹಣೆಗಾಗಿ ಬಿತ್ತನೆಯಿಂದ ಹಿಡಿದು ಬೆಳವಣಿಗೆ ಕಾಲಾವಧಿಯವರೆಗೆ ಸಮಗ್ರ ಕೀಟ ನಿರ್ವಹಣಾ ಕ್ರಮಗಳನ್ನು ತಪ್ಪದೇ ಪಾಲಿಸುವುದು ಸೂಕ್ತ. ಶಕ್ತಿಮಾನ್ ಮತ್ತು ಸುಧಾರಿತ ತಳಿಯ ಯಾವುದೇ ಬಿತ್ತನೆ ಬೀಜಗಳನ್ನು ಅಧಿಕೃತ ಮಾರಾಟಗಾರರಲ್ಲೇ ಕೊಂಡು ಬಿತ್ತನೆಗೆ ಬಳಸಬೇಕು. ಅಧಿಕೃತ ಮಾರಾಟಗಾರರಲ್ಲಿ ಬಿತ್ತನೆ ಬೀಜ ಕೊಳ್ಳುವಾಗ ಅದರ ಲೇಬಲ್ ಮತ್ತು ಮಾರಾಟಗಾರರ ಸಹಿ ಇರುವ ರಶೀದಿಯನ್ನು ಪಡೆದು ಬೆಳೆಯ ಬಿತ್ತನೆ ನಂತರವೂ ತಮ್ಮಲ್ಲೇ ಜೋಪಾನವಾಗಿಡಬೇಕು. ಕೃಷಿ ಪರಿಕರಗಳ ಲಭ್ಯತೆಯ ಬಗ್ಗೆ ತಮ್ಮ ಸಮೀಪದ ರೈತ ಸಂಪರ್ಕ ಕೇಂದ್ರಗಳನ್ನು ಸಂಪರ್ಕಿಸಿ. ತೊಗರಿಯನ್ನು ಆದಷ್ಟು ಮುಂಚಿತವಾಗಿ ಬಿತ್ತನೆ ಮಾಡುವುದರಿಂದ ಅದರ ಬೆಳವಣಿಗೆಗೆ ಹೆಚ್ಚು ಕಾಲಾವಕಾಶ ದೊರೆತು ಅಧಿಕ ಇಳುವರಿ ಪಡೆಯಲು ಸಹಾಯವಾಗುತ್ತದೆ. ರಾಜ್ಯದ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ತೊಗರಿ ಮತ್ತು ನೆಲಗಡಲೆ ಬೆಳೆಯನ್ನು ಇದೇ ಮೇ ತಿಂಗಳಿನಿಂದ ಜುಲೈ ಹದಿನೈದರವರೆಗೆ ಬಿತ್ತನೆ ಮಾಡಲು ಉತ್ತಮ ಕಾಲವಾಗಿದೆ. ನೆಲಗಡಲೆ ಬಿತ್ತನೆ ಸಮಯದಲ್ಲಿ ಇಲ್ಲವೇ ಬಿತ್ತಿದ ಇಪ್ಪತ್ತೈದರಿಂದ ಮೂವತ್ತು ದಿನಗಳಲ್ಲಿ ಎಕರೆಗೆ ಇನ್ನೂರು ಕೆಜಿ ಜಿಪ್ಸಮ್ ಅನ್ನು ತಪ್ಪದೆ ಹಾಕಬೇಕು.
ಖುಷ್ಕಿ ಬೇಸಾಯದಲ್ಲಿ ಪ್ರತಿ ಗುಣಿಗೆ ಎರಡು ಹತ್ತಿ ಬೀಜಗಳನ್ನು ಬಿತ್ತಿ ನಂತರ ಚೆನ್ನಾಗಿ ನೀರು ಬಿಟ್ಟಾಗ ಹತ್ತರಿಂದ ಹನ್ನೆರಡು ದಿನಗಳಲ್ಲಿ ಸದೃಢವಾದ ಒಂದು ಸಸಿಯನ್ನು ಬಿಟ್ಟು ಉಳಿದವನ್ನು ಕಿತ್ತು ಹಾಕಬೇಕು. ಪ್ರತಿ ಎಕರೆಗೆ ನಾಲ್ಕರಿಂದ ಐದು ಕೆಜಿ ಹಾರಕ ಹಾಗೂ ಮೂರರಿಂದ ನಾಲ್ಕು ಕೆಜಿ ಸಾಮೆ ಬೀಜವನ್ನು ಬಳಸಿ ಜುಲೈ ಕೊನೆಯವರೆಗೂ ಬಿತ್ತನೆ ಕಾರ್ಯವನ್ನು ಕೈಗೊಳ್ಳಬಹುದು. ಬೆಳೆಗಳಲ್ಲಿ ಕಂಡುಬರುವ ರೋಗ, ಕೀಟ ಮತ್ತು ಕಳೆಗಳ ನಿಯಂತ್ರಣಕ್ಕೆ ಶಿಫಾರಸು ಮಾಡಿದ ಔಷಧಿಗಳು ಮತ್ತು ಪ್ರಮಾಣವನ್ನು ಕಡ್ಡಾಯವಾಗಿ ಬಳಸುವುದು. ಸಕಾಲದಲ್ಲಿ ಕೃಷಿ ಚಟುವಟಿಕೆಗಳನ್ನು ಕೈಗೊಂಡು ಕೃಷಿಯಲ್ಲಿ ಯಾಂತ್ರೀಕರಣವನ್ನು ಅಳವಡಿಸಿಕೊಳ್ಳಲು ರೈತರನ್ನ ಪ್ರೋತ್ಸಾಹಿಸಲು ಕೃಷಿ ಯಾಂತ್ರೀಕರಣ ಯೋಜನೆಯಡಿ ಉಳುಮೆಯಿಂದ ಕೊಯ್ಲಿನವರೆಗೆ ಉಪಯುಕ್ತವಿರುವ ಕೃಷಿ ಯಂತ್ರೋಪಕರಣಗಳನ್ನು ಸಾಮಾನ್ಯ ರೈತರಿಗೆ ಶೇಕಡ ಐವತ್ತರ ಸಹಾಯಧನ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ ಶೇಕಡ ತೊಂಬತ್ತರ ಸಹಾಯಧನದಡಿ ವಿತರಿಸಲು ಕೃಷಿ ಇಲಾಖೆಯ ವತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳೆ ವಿಮೆಗೆ ಅಧಿಸೂಚಿಸಿದ್ದಲ್ಲಿ ಕಡ್ಡಾಯವಾಗಿ ನೋಂದಾಯಿಸಿಕೊಳ್ಳುವುದು, ಸಮಗ್ರ ಪೀಡೆ ನಿರ್ವಹಣಾ ಕ್ರಮಗಳನ್ನು ಅನುಸರಿಸುವುದು. ಹೆಚ್ಚಿನ ಮಾಹಿತಿಗಾಗಿ ಕಿಸಾನ್ ಕಾಲ್ ಸೆಂಟರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದು ಅಥವಾ ರೈತ ಕರೆ ಕೇಂದ್ರ ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಮೂರು ಐದು ಐದು ಮೂರಕ್ಕೆ ಶುಲ್ಕರಹಿತ ಕರೆ ಮಾಡಬಹುದು. ಕೋಲಾರ ಜಿಲ್ಲೆಯಲ್ಲಿ ಈ ಬಾರಿ ಉತ್ತಮ ಮಳೆಯಾಗಿದ್ದು ಬಿತ್ತನೆ ಕಾರ್ಯಗಳು ಪ್ರಾರಂಭಗೊಂಡಿವೆ. ಹೀಗಾಗಿ ಕೃಷಿ ಚಟುವಟಿಕೆಗೆ ಬೇಕಾದ ಸೌಲಭ್ಯಗಳನ್ನು ಕೃಷಿ ಇಲಾಖೆ ಅಗತ್ಯಕ್ಕೆ ತಕ್ಕಂತೆ ಪೂರೈಸುತ್ತಿದ್ದು, ಬಿತ್ತನೆ ಕುರಿತಂತೆ ಕೋಲಾರ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರಾದ ಸುಮಾ ಎಂಆರ್ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಎಲ್ಲಿಯೂ ಕಳಪೆ ಗುಣಮಟ್ಟದ ಬೀಜ ಮತ್ತು ರಸಗೊಬ್ಬರ ಮಾರಾಟವಾಗದಂತೆ ಜಿಲ್ಲಾಧಿಕಾರಿಗಳಿಗೂ ಎಚ್ಚರಿಕೆಯನ್ನ ನೀಡಲಾಗಿದೆ. ಹೀಗಾಗಿ ಎಲ್ಲೆಡೆ ಕೃಷಿ ಪರಿಕರಗಳು ರೈತರಿಗೆ ಅಗತ್ಯವಾಗಿ ದೊರಕುತ್ತಿವೆ ಎಂದು ಅವರು ವಿವರಿಸಿದರು.
ಕೋಲಾರ ಜಿಲ್ಲೆ ಮುಖ್ಯವಾಗಿ ಮುಂಗಾರು ಆಧಾರಿತ ನಮ್ಮ ಮಳೆಯಾಶ್ರಿತ ಪ್ರದೇಶದಲ್ಲಿ ವ್ಯವಸಾಯವನ್ನು ಕೈಗೊಳ್ತಾರೆ. Majority of the area rainfall ಇರೋದ್ರಿಂದ ನಮಗೆ ಮುಂಗಾರು ಅತಿ ಮುಖ್ಯವಾಗಿದೆ. ಇದುವರೆಗೂ ಮುಂಗಾರಿನ ಮಳೆಯನ್ನು ಆಧರಿಸಿ ಕೃಷಿಯನ್ನು ಕೈಗೊಳ್ತಿರ್ತಾರೆ. ಕೋಲಾರ ಜಿಲ್ಲೆಯಲ್ಲಿ ಆಶಾದಾಯಕವಾಗಿ ಮಳೆ ಆಗ್ತಾ ಇದೆ. ಮುಂಗಾರು ಕೂಡ ಆಶಾದಾಯಕವಾಗಿರೋದ್ರಿಂದ ಇದುವರೆಗೂ ನೂರ ಹತ್ತು ಎಂ ಎಂ ಮಳೆಯ ವಾಡಿಕೆಗೆ ನೂರ ಹದಿಮೂರು ಎಂ ಎಂ ಮಳೆ ಆಗಿದೆ. ಆದರೆ ಕೋಲಾರ ಕೋಲಾರ ತಾಲೂಕಿನಲ್ಲಿ ಸ್ವಲ್ಪ ಕುಂಠಿತವಾದ ಮಳೆ ಆಗಿದೆ. ಅದೇ ರೀತಿ ಬಂಗಾರಪೇಟೆಯಲ್ಲೂ ಸ್ವಲ್ಪ ಕಮ್ಮಿ ಮಳೆಯಾಗಿದೆ. ಇನ್ನು ಉಳಿದ ಎಲ್ಲ ತಾಲೂಕುಗಳಲ್ಲೂ ನಮ್ಮ ವಾಡಿಕೆ ಮಳೆ ಏನಿತ್ತು ಅದಕ್ಕಿಂತ ಅಷ್ಟು ಮತ್ತು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಳೆಯಾಗಿದೆ. ಕೃಷಿ ಇಲಾಖೆಯಿಂದ ನಾವು ಕೃಷಿ ಬೆಳೆಗಳಿಗೆ ನಮಗೆ ತೊಂಬತ್ತೈದು ಸಾವಿರದ ನಾನ್ನೂರ ನಲವತ್ತೆಂಟು ಹೆಕ್ಟೇರ್ ಪ್ರದೇಶದಷ್ಟು ಈ ಸಾಲಿಗೆ ನಮಗೆ ಗುರಿ ಇದೆ. ಇದರಲ್ಲಿ ಅರವತ್ತು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಹೆಕ್ಟೇರಷ್ಟು ರಾಗಿ ಇದೆ. ರಾಗಿ ಪ್ರಮುಖ ಬೆಳೆಯಾಗಿರುತ್ತದೆ. ಅದು ಬಿಟ್ಟರೆ ನೆಲಗಡಲೆ, ಮುಸ್ಕಿನ ಜೋಳ, ಅಲಸಂದೆ ಮತ್ತು ಸಿರಿಧಾನ್ಯಗಳಲ್ಲಿ ಸಾಮೆ ಒಂದು ಬರುತ್ತೆ, ತೊಗರಿ ಸ್ವಲ್ಪ ಪ್ರಮಾಣದಲ್ಲಿ ಬರುತ್ತೆ, ಹುರುಳಿ ಹಾಗೂ ಇತರೆ ಬೆಳೆಗಳು ಎಲ್ಲ ಸೇರಿ ಒಟ್ಟಾರೆ ತೊಂಬತ್ತೈದು ಸಾವಿರದ ನಾನ್ನೂರ ನಲವತ್ತೆಂಟು ಹೆಕ್ಟೇರ್ ಪ್ರದೇಶ ಮುಂಗಾರಿಗೆ ಗುರಿ ಇದೆ. ಅದೇ ರೀತಿ ಹಿಂಗಾರಿಗೆ ಐದು ಸಾವಿರದ ನಾನ್ನೂರ ಅರವತ್ತು ಹೆಕ್ಟೇರ್ ಗುರಿ ಇದೆ. ಬೇಸಿಗೆಗೆ ಎರಡು ಸಾವಿರದ ಏಳ್ನೂರ ಐವತ್ತು ಹೆಕ್ಟೇರ್ ಗುರಿ ಇರುತ್ತದೆ. ನಮಗೆ ಈ ಪ್ರದೇಶಕ್ಕೆ ಬೇಕಾಗುವಂಥ ಬಿತ್ತನೆ ಬೀಜ ಆಗ್ಬೋದು ಅಥವಾ ಗೊಬ್ಬರ ಆಗ್ಬೋದು, ಔಷಧಿ ಆಗ್ಬೋದು, ಎಲ್ಲ ಪರಿಕರಗಳನ್ನು ನಾವು ಮುಂಜಾಗ್ರತವಾಗಿ ಈಗ ವ್ಯವಸ್ಥೆ ಮಾಡಲಿ ವ್ಯವಸ್ಥೆ ಮಾಡಿದ್ದೀವಿ ಜಿಲ್ಲೆಯಾದ್ಯಂತ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮುಂಗಾರು ಹಂಗಾಮಿಗೆ ನಮಗೆ ಸೀಡ್ ರಿಪ್ಲೇಸ್ಮೆಂಟ್ ರೇಷಿಯೋ ಅಂತ ಏನು ಹೇಳ್ತೀವಿ, ಬಿತ್ತನೆಗೆ ಬೇಕಾಗುವಂಥ ಬೀಜಗಳನ್ನು ನಾವು ಯಾವ ಪ್ರಮಾಣದಲ್ಲಿ ಬೇಕು ಅಂತೇಳಿ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಅದರ ಪ್ರಕಾರ ಎರಡು ಸಾವಿರದ ನೂರ ಎಪ್ಪತ್ತೈದು ಕ್ವಿಂಟಾಲಷ್ಟು ನಮಗೆ ವಿವಿಧ ವೆರೈಟಿ ಅಥವಾ ಬಿತ್ತನೆ ಬೆಳೆಗಳ ಬಿತ್ತನೆ ಬೀಜ ಅವಶ್ಯಕತೆ ಇರುತ್ತೆ. ಈ ಅನ್ವಯ ನಾವು ಇಷ್ಟು ಪ್ರಮಾಣದ ಬೀಜವನ್ನು ನಾವು ವಿವಿಧ ಸಂಸ್ಥೆಗಳಿಗೆ, ನಮ್ಮ ಸರ್ಕಾರಿ ಸಂಸ್ಥೆಗಳೇನಿದ್ದಾವೆ, ಕೆ ಎಸ್ ಎಸ್ ಸಿ ಆಗ್ಬೋದು, ಕೆ ಒ ಎಫ್ ಆಗ್ಬೋದು, ಅವರುಗಳಿಗೆ ನಾವು ಆಲ್ರೆಡಿ ನಾವು ಇಂಡೆಂಟ್ಗಳನ್ನು ಕೊಟ್ಟು ನಮ್ಮ ರೈತ ಸಂಪರ್ಕ ಕೇಂದ್ರಗಳಿಗೆ ಸರಬರಾಜು ಮಾಡಲು ತಿಳಿಸಿರ್ತೇವೆ. ಅದರಲ್ಲಿ ರಾಗಿ ಬಂದು ಒಂದು ಸಾವಿರದ ಐವತ್ತೊಂದು ಕ್ವಿಂಟಾಲು, ನೆಲಗಡಲೆ ಒಂಬ ಸಾವಿರ ಕ್ವಿಂಟಾಲು ಮತ್ತು ತೊಗರಿ ಎಂಬತ್ನಾಲ್ಕು ಕ್ವಿಂಟಾಲು, ಅಲಸಂದಿ ನಲವತ್ತು ಕ್ವಿಂಟಾಲ್ಗಳಿಗೆ ನಾವು ಸರಬರಾಜು ಆದೇಶ ನೀಡಿರ್ತೀವಿ. ಇವುಗಳಲ್ಲಿ ನಮಗೆ ಇದುವರೆಗೂ ನಮ್ಮ ಆರ್ ಎಸ್ ಕೆ ಗೋದಾಮುಗಳಲ್ಲಿ ಎಷ್ಟು ಸ್ಥಳಾವಕಾಶ ಇದೆಯೋ ಅದಕ್ಕೆ ಅನುಗುಣವಾಗಿ ಎಂಟುನೂರ ಎಂಬತ್ತೆಂಟು ಕ್ವಿಂಟಾಲ್ಗಳಷ್ಟು ಆಲ್ರೆಡಿ ದಾಸ್ತಾನಾಗಿರುತ್ತೆ ವಿವಿಧ ಬೆಳೆಗಳು. ಈ ಎಲ್ಲ ಅಂದರೆ ನಮ್ಮ ರೈತರು ಇದನ್ನು ತೆಗೆದುಕೊಂಡು ಹೋಗ್ತಾ ಆದಂಗೆ ಆದಂಗೆ ರೀಪ್ಲೇಸ್ ಮಾಡ್ತೀವಿ. ಸೊ ಯಾವುದೇ ಬಿತ್ತನೆ ಬೀಜಕ್ಕೆ ಯಾವುದೇ ಕೊರತೆ ಆಗೋದಿಲ್ಲ. ಅದೇ ರೀತಿ ನಾವು ರಸಗೊಬ್ಬರಗಳಿಗೆ ಬಂದರೆ ನಮಗೆ ಮುಂಗಾರು ಹಂಬಾಗಿ ಹಂಗಾಮಿಗೆ ಮೂವತ್ತಾರು ಸಾವಿರದ ಎಂಬತ್ನಾಲ್ಕು ಮೆಟ್ರಿಕ್ ಟನ್ನಷ್ಟು ವಿವಿಧ ಗ್ರೇಡ್ಗಳ ರಸಗೊಬ್ಬರಗಳ ಅವಶ್ಯಕತೆ ಇದೆ. ಈ ಅವಶ್ಯಕತೆಗನುಗುಣವಾಗಿ ನಮಗೆ ನಮ್ಮ ರೇಟ್ ಪಾಯಿಂಟ್ ಆಗ್ಬೋದು, ನಮ್ಮದು ಬಫರ್ ಸ್ಟಾಕ್ ಆಗ್ಬೋದು, ವಿವಿಧ ಗೋಡೌನ್ಗಳಲ್ಲಿ ನಮಗೆ ಈಗ ಈ ಮೂರು ಮಂತ್ಗಳಲ್ಲಿ ಏನು ಅವಶ್ಯಕತೆ ಇತ್ತು ಅಷ್ಟು ದಾಸ್ತಾನು ಇರುತ್ತೆ. ಇದೇ ರೀತಿ ನಮ್ಮ ಇದರಲ್ಲಿ ಇದುವರೆಗೂ ಸರಬರಾಜಾಗಿರೋದು ಈ ವರ್ಷಕ್ಕೆ ನಮಗೆ ಓಪನಿಂಗ್ ಬ್ಯಾಲೆನ್ಸು ಹದಿನೈದು ಸಾವಿರದ ಇನ್ನೂರ ಅರವತ್ತ್ನಾಲ್ಕು ಇತ್ತು. ಮತ್ತು ಈ ವರ್ಷದ ಸರಬರಾಜು ಆಗಿರೋದು ಏಳು ಸಾವಿರದ ಮುನ್ನೂರ ಇಪ್ಪತ್ತೇಳು ಮೆಟ್ರಿಕ್ ಟನ್ನು. ಮತ್ತು ಎರಡು ಸೇರಿಬಿಟ್ಟು ಮತ್ತು ಉಳಿಕೆ ಮಾರಾಟ ಆಗಿರೋದು ನಮ್ಮದು ಎಂಟು ಸಾವಿರದ ಆರುನೂರ ಐವತ್ತೆಂಟು ಮೆಟ್ರಿಕ್ ಟನ್ನು. ಈಗ ಹಾಲಿ ದಾಸ್ತಾನು ಇರೋದು ಅಂದರೆ ವಿವಿಧ ಮಾರಾಟ ಮಳಿಗೆಗಳಲ್ಲಿ ದಾಸ್ತಾನು ಇರೋದು ಹದಿಮೂರು ಸಾವಿರದ ಒಂಬೈನೂರ ಮೂವತ್ತ್ಮೂರು ಮೆಟ್ರಿಕ್ ಟನ್ಗಳಷ್ಟು ವಿವಿಧ ಗ್ರೇಡ್ಗಳ ರಸಗೊಬ್ಬರಗಳು ದಾಸ್ತಾನಿರುತ್ತೆ. ಸೊ ಯಾವುದೇ ರೀತಿಯ ಕೊರತೆ ಉಂಟಾಗದಂತೆ ನಾವು ನೋಡ್ಕೊಳ್ಳೋದಕ್ಕೆ ಎಲ್ಲ ಸಜ್ಜು ಜಿಲ್ಲಾಡಳಿತ ವತಿಯಿಂದ ಹಾಗೂ ಕೃಷಿ ಇಲಾಖೆ ವತಿಯಿಂದ ಸಜ್ಜಾಗಿದ್ದೇವೆ. ಮತ್ತು ಈಗ ನಮ್ಮ ಮುಖ್ಯವಾಗಿ ನಾವು ಎಲ್ಲ ಮಾರಾಟ ಮಳಿಗೆಗಳಿಗೆ ಭೇಟಿ ನೀಡಿ ಮತ್ತು ನಮ್ಮ ಗೋಡೌನ್ಗಳಿಗೆ ಭೇಟಿ ನೀಡಿ ಒಳ್ಳೆಯ ಗುಣಮಟ್ಟದ ವ್ಯವಸ್ಥೆಯ ಆಗಬೇಕು ಅಂತ ಹೇಳ್ಬಿಟ್ಟು ಪರಿಕರಗಳನ್ನು ನಾವು ಪರೀಕ್ಷೆಗಾಗಿ ತೆಗೆದುಕೊಳ್ತಾ ಇದ್ದೀವಿ. ಮತ್ತು ಗುಣಮಟ್ಟವನ್ನು ಪರೀಕ್ಷೆಗೆ ಕಳಿಸ್ಕೊಟ್ಟಿದ್ದೀವಿ ಲ್ಯಾಬ್ಗಳಿಗೆ. ಹಾಗೂ ಎಲ್ಲ ಸರಬರಾಜು ಮತ್ತು ಮಾರಾಟಗಾರರಲ್ಲಿ ಕ್ವಾಲಿಟಿ ಮೆಟೀರಿಯಲನ್ನು ರೈತರಿಗೆ ಸರಬರಾಜು ಮಾಡಬೇಕಂತ ಹೇಳಿ ತಾಕೀತು ಮಾಡಿದ್ದೀವಿ. ಅದಕ್ಕೆ ಬೇಕಾದಂಥ ಕ್ರಮವನ್ನು ಕೈಗೊಂಡಿರ್ತೀವಿ. ಒಂದು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮಗೆ ಫರ್ಟಿಲೈಸರ್ ಅಂದರೆ ರಸಗೊಬ್ಬರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲೆಗೆ ಇಂತಿಷ್ಟು ಅಂತ ಅಲಾಟ್ ಆಗುತ್ತೆ. ಈ ಅಲಾಟ್ ಆದಂಥ ರಸಗೊಬ್ಬರವನ್ನು ನಾವು ನಿಗದಿತ ಸಮಯಕ್ಕೆ ಕಾಲ ಕಾಲಕ್ಕೆ ಬೆಳೆಗಳ ಅನುಗುಣವಾಗಿ ನಾವು ಎಲ್ಲರಿಗೂ ಪ್ರ ರೈತರಿಗೆಲ್ಲರಿಗೂ ಒದಗಿಸಬೇಕಾಗುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ರಸಗೊಬ್ಬರ ಮಾರಾಟಗಾರರು ಏನು ಮಾಡ್ತಾರೆ, ನಾವು ಇದೆಲ್ಲ ಆನ್ಲೈನಲ್ಲಿ ಮಾನಿಟರ್ ಆಗೋದ್ರಿಂದ ಪಿ ಒ ಎಸ್ ಮಿಷನ್ಗಳಲ್ಲಿ ಅಂದರೆ ಅವರು ಏನು ಮಾರಾಟ ಮಾಡ್ತಾರೆ ಅವರು ಆನ್ಲೈನಲ್ಲಿ ಅಷ್ಟು ಕ್ವಾಂಟಿಟಿಯನ್ನು ಡಿಲೀಟ್ ಮಾಡ್ತಾ ಹೋಗಬೇಕು. ಈ ಕಾರ್ಯ ಸ್ವಲ್ಪ ಕುಂಠಿತವಾಗಿದೆ. ಅವುಗಳ ಬಗ್ಗೆ ನಾವು ನಿನ್ನೆ ಅಂದರೆ ನಮ್ಮ ಜಿಲ್ಲಾಡಳಿತ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿ ಎಲ್ಲ ಮಾರಾಟಗಾರರಿಗೂ ಮತ್ತು ಸಗಟು ಮಾರಾಟಗಾರರು ಮತ್ತು ರಿಟೈಲ್ ಇಬ್ಬರಿಗೂ ನಾವು ಮುನ್ಸೂಚ ಮುನ್ನೆಚ್ಚರಿಕೆಯನ್ನು ನೀಡಲಾಗಿದೆ. ಸೊ ಇದ್ರ ಪ್ರಕಾರ ನಾವು ಎಲ್ಲ ವ್ಯವಸ್ಥಿತವಾಗಿ ಯಾವುದೇ ಪರಿಕರಗಳಿಗೆ ತೊಂದರೆ ಆಗದಂತೆ ಜಿಲ್ಲೆಯಾದ್ಯಂತ ರೈತರಿಗೆ ಮುಂಗಾರು ಹಂಗಾಮನ್ನು ಎದುರಿಸಲು ಮತ್ತು ಸಜ್ಜಾಗಲು ಎಲ್ಲ ಪರಿಕರಗಳ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಬೆಂಗಳೂರಿನ ಹೆಸರಘಟ್ಟದಲ್ಲಿರುವ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ತ್ರಿಫಲ ವೈವಿಧ್ಯ ಹಣ್ಣುಗಳ ಪ್ರದರ್ಶನವು ನಡೆಯಿತು. ಮೇ ಮೂವತ್ತೊಂದರಿಂದ ಜೂನ್ ಎರಡರವರೆಗೆ ನಡೆದ ಈ ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಸುಮಾರು ಮುನ್ನೂರು ಬಗೆಯ ಮಾವು, ನೂರು ಬಗೆಯ ಹಲಸು ಮತ್ತು ಸುಮಾರು ನೂರು ವಿವಿಧ ಬಗೆಯ ಬಾಳೆಹಣ್ಣುಗಳ ವೈವಿಧ್ಯತೆಯನ್ನ ಪ್ರದರ್ಶಿಸಲಾಯಿತು. ಈ ಮೇಳವನ್ನು ಡಾಕ್ಟರ್ ಸಂಜಯ್ ಕುಮಾರ್ ಸಿಂಗ್ ಅವರು ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ರೈತರ ಜೀವನೋಪಾಯಕ್ಕಾಗಿ ಮಾವು, ಹಲಸು ಮತ್ತು ಬಾಳೆಹಣ್ಣುಗಳ ಮಹತ್ವ ಸಾಮಾಜಿಕ ಆರ್ಥಿಕ ಸ್ಥಿತಿ, ಪೌಷ್ಟಿಕಾಂಶದ ಪ್ರಾಮುಖ್ಯತೆಯನ್ನು ತಿಳಿಸಿದರು. ಐಐಎಚ್ಆರ್ನ ನಿರ್ದೇಶಕ ಡಾಕ್ಟರ್ ಪ್ರಕಾಶ್ ಪಾಟೀಲ್ ಅವರು ಮಾತನಾಡಿ, ಈ ನಿರ್ದಿಷ್ಟ ಪ್ರದರ್ಶನವನ್ನು ರೈತರು, ಖಾಸಗಿ ಮಧ್ಯಸ್ಥಗಾರರು ಮತ್ತು ಸಾರ್ವಜನಿಕ ವಲಯದ ಸಂಸ್ಥೆಗಳಿಗೆ ಸಂಭಾವ್ಯ ಸಹಯೋಗ ವಿನಿಮಯ ಮತ್ತು ಉತ್ಪಾದನೆಯ ಸುಧಾರಣೆ ಮತ್ತು ವರ್ಧಿತ ಆರ್ಥಿಕ ಆದಾಯಕ್ಕಾಗಿ ಉತ್ತಮ ಫಲಿತಾಂಶಗಳನ್ನು ಸಾಧಿಸಲು ಮತ್ತು ಮೌಲ್ಯ ಸರಪಳಿಯನ್ನು ಸುಧಾರಿಸಲು ನಡೆಸಲಾಗುತ್ತಿದೆ ಎಂದು ಅವರು ತಿಳಿಸಿದರು. ಸಮಾರಂಭದಲ್ಲಿ Doctor Shankaran M, Doctor Madhavi Reddy, Doctor K B Dundi ಹಾಗೂ ಡಾಕ್ಟರ್ ಸುದರ್ಶನ್ ಎಸ್ಡಿ ಸೇರಿದಂತೆ ಮತ್ತಿತರೆ ಗಣ್ಯರು ಉಪಸ್ಥಿತರಿದ್ದರು. ಮಾವು, ಹಲಸು ಮತ್ತು ಬಾಳೆಯನ್ನು ಸಂರಕ್ಷಿಸುವಲ್ಲಿ ಶ್ರಮಿಸಿದ ಏಳು ರೈತರನ್ನ ಪುರಸ್ಕರಿಸಲಾಯಿತು. ಇದೇ ಸಂದರ್ಭದಲ್ಲಿ ಎರಡು ತಿಳುವಳಿಕಾ ಒಪ್ಪಂದಗಳನ್ನು ಸಹ ವಿನಿಮಯ ಮಾಡಿಕೊಳ್ಳಲಾಯಿತು. ಇತ್ತೀಚೆಗೆ ರಾಜ್ಯಾದ್ಯಂತ ಮಳೆಯಾದ ಕಾರಣ ಎಲ್ಲೆಡೆ ರೈತರು ಬಿತ್ತನೆ ಕಾರ್ಯವನ್ನ ಪ್ರಾರಂಭಿಸಿದ್ದಾರೆ. ಸರ್ಕಾರವು ಕೂಡ ಬಿತ್ತನೆ ಬೀಜ ಸೇರಿದಂತೆ ಕೃಷಿ ಸಲಕರಣೆಗಳನ್ನು ನೀಡಲು ಮುಂದಾಗಿದೆ. ಹೀಗಾಗಿಯೇ ಎಲ್ಲೆಡೆ ಅಧಿಕಾರಿಗಳು ಜಿಲ್ಲೆಗಳಿಗೆ ಭೇಟಿ ನೀಡಿ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ. ಇದೇ ಹಿನ್ನೆಲೆಯಲ್ಲಿ ಕೃಷಿ ಇಲಾಖೆ ಬೆಂಗಳೂರು ಕೇಂದ್ರ ಕಚೇರಿಯ ನಿರ್ದೇಶಕರಾದ ಡಾಕ್ಟರ್ ಜಿಟಿ ಪುತ್ರ ಅವರು ಚಿತ್ರದುರ್ಗಕ್ಕೆ ಭೇಟಿ ನೀಡಿ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ದಾಸ್ತಾನು ಉಗ್ರಾಣ, ಬಿತ್ತನೆ ಬೀಜಗಳ ದಾಸ್ತಾನು ಹಾಗೂ ವಿತರಣೆ ಸಿದ್ಧತೆ, ರೈತ ಸಂಪರ್ಕ ಕೇಂದ್ರಗಳು, ಹೆಚ್ಚುವರಿ ಕೇಂದ್ರಗಳಲ್ಲಿನ ವ್ಯವಸ್ಥೆ, ಗುಣಮಟ್ಟದ ಬಿತ್ತನೆ ಬೀಜಗಳ ವಿತರಣೆ, ರಸಗೊಬ್ಬರ ದಾಸ್ತಾನು, ಕೃಷಿ ಪರಿಕರಗಳಿಗೆ ಸಂಬಂಧಿಸಿದಂತೆ ಪರಿಶೀಲನೆ ಮಾಡಿದರು.
ಆ, ಈ ದಿವಸ ನಾವು ಇಲ್ಲಿ ಚಿತ್ರದುರ್ಗ ಆ, ತಾಲೂಕಿನಲ್ಲಿ ಆ, ಇದ್ದೀವಿ, ಬಂದಿದ್ದೀವಿ. ಇದರಲ್ಲಿ ಈಗ ತಮಗೆಲ್ಲ ಗೊತ್ತಿರೋ ಹಾಗೆ ಆ, ಈ ಬಾರಿ ಆ, ಮಳೆ ಕೂಡ ಚೆನ್ನಾಗಿ ಬಂದಿದೆ. ಈಗ ಈ ದಿವಸ ಒಂದು ಈ ಒಂದು ಹ- ಕಳೆದ ಒಂದು ಹತ್ತು ಹದಿನೈದು ದಿವಸದಿಂದ ಮಳೆ ಬಂದು ಈಗ ಸ್ವಲ್ಪ ಬಿಡುವು ಆಗಿದೆ. ರೈತರು ಎಲ್ಲ ಈಗ ತಾನೇ ಸ್ಟಾರ್ಟ್ ಮಾಡಿದ್ದಾರೆ, ಎಲ್ಲ ಬೇಸಾಯ ಶುರು ಮಾಡಿದ್ದಾರೆ. ಹಾಗೆ ತಾವು ನೋಡ್ತಿದ್ದಂಗೆ ಇಲ್ಲಿ ಬಿತ್ತನೆ ಕೂಡ ಆಗ್ತಾ ಇದೆ, ಮೆಕ್ಕೆಜೋಳ ಬಿತ್ತನೆಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಸ- ಸಂದರ್ಭದಲ್ಲಿ ಈಗ ನಮ್ಮ ಕೃಷಿ ಇಲಾಖೆಯಿಂದ ಎಲ್ಲ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಆ, ರೈತರಿಗೆ ಬೇಕಾಗಿರುವ ಎಲ್ಲ ಬಿತ್ತನೆ ಬೀಜವನ್ನು ಕೂಡ ನಾವು ಸಹಾಯಧನದಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಆ, ಎಲ್ಲ ರಸಗೊಬ್ಬರದ ಕೂಡ ಯಾವುದೇ ಒಂದು ಕೊರತೆ ಇರೋದಿಲ್ಲ. ರೈತರ ಏನು ಬೇಡಿಕೆಗೆ ತಕ್ಕಂತೆ ಎಲ್ಲ ರೈತ ಸ- ಸ- ಆ, ಎಲ್ಲ ನಮ್ಮ ಆ, ಮಾರಾಟ ಕೇಂದ್ರಗಳಲ್ಲಿ ಆ, ರಸಗೊಬ್ಬರವನ್ನು ನಾವು ಆ, ಸಾಕಷ್ಟು ಶೇಖರಣೆ ಮಾಡಿ ವಿತರಣೆ ಕೂಡ ಮಾಡ್ತಾ ಇದ್ದೀವಿ. ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಈ ಬಾರಿ ಮುನ್ಸೂಚನೆ ಕೂಡ ಮಳೆ ನಮ್ಮ ಒಳ್ಳೆ ಒಂದು ಉತ್ತಮ ಮಳೆ ಬರುವ ಮುನ್ಸೂಚನೆ ಇದೆ. ಆದುದರಿಂದ ಈ ಸಲ ನಾವು ಚಿತ್ರದುರ್ಗ ಜಿಲ್ಲೆಯಲ್ಲಿರ್ಬೋದು, ಹಾಗೆ ನಮ್ಮ ರಾಜ್ಯದಲ್ಲಿ ಎಲ್ಲ ಭಾಗದಲ್ಲಿ ನಮ್ದು ಏನೋ ಒಂದು ಮುಂಗಾರಲ್ಲಿ ಗುರಿ ಇದೆ, ಅದನ್ನು ಪೂರ್ಣ ಸಂಪೂರ್ಣವಾಗಿ ಗುರಿ ತಲುಪುವ ಒಂದು ಆಶಾಭಾವನೆ ನಮ್ಮ ಕೃಷಿ ಇಲಾಖೆಗಿದೆ. ಹಾಗೂ ಈ ಒಂದು ನಿಟ್ಟಿನಲ್ಲಿ ನಮ್ಮ ಕೃಷಿ ಇಲಾಖೆಯಿಂದ ರೈತರಿಗೆ ಬೇಕಾಗುವ ಎಲ್ಲ ಒಂದು ರಸಗೊಬ್ಬರ ಇರ್ಬೋದು, ಬಿತ್ತನೆ ಬೀಜ ಇರ್ಬೋದು, ಬೇಕಾಗಿರುವ ತಾಂತ್ರಿಕತೆಗಳನ್ನು ಕೂಡ ರೈತರಿಗೆ ಒದಗಿಸಲು ನಾವು ಸನ್ನದ್ಧರಾಗಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಒಟ್ಟು ಕರ್ನಾಟಕ ರಾಜ್ಯದ ವಿಷಯದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಒಟ್ಟಾರೆ ಈ ಸಲ ನಮ್ದು ಮುಂಗಾರಿನಲ್ಲಿ ಸುಮಾರು ಎಂಬತ್ತೆರಡು ಪಾಯಿಂಟ್ ಐದು ಲಕ್ಷ ಹೆಕ್ಟೇರ್ ಬಿತ್ತನೆ ಗುರಿ ಇದೆ. ಹಾಗೆ ನಮ್ಮಲ್ಲಿ ಒಂದು ಉತ್ಪಾದನೆ ಗುರಿ ಕೂಡ ನಮ್ಮಲ್ಲಿ ಸುಮಾರು ನೂರ ಹನ್ನೊಂದು ಲಕ್ಷ ಟನ್ ಅಷ್ಟು ನಮ್ದು ಒಂದು ಫುಡ್ ಗ್ರೈನ್ ಅಂತ ಏನು ಹೇಳ್ತೀವಿ, ಧಾನ್ಯಗಳ ಒಂದು ಉತ್ಪಾದನಾ ಒಂದು ಗುರಿ ಕೂಡ ಹೊಂದಿದ್ದೀವಿ. ಅದಕ್ಕೆ ಬೇಕಾಗಿರುವಂತ ನಮ್ಮಲ್ಲಿ ರಸಗೊಬ್ಬರ ನಮ್ಮ ಮುಂಗಾರಿಗೆ ಬೇಕಾಗಿರುವ ಸುಮಾರು ಒಂದು ಇಪ್ಪತ್ತ ಆರು ಲಕ್ಷ ಮೆಟ್ರಿಕ್ ಟನ್ ಏನು ರಸಗೊಬ್ಬರ ಬರಬೇಕು, ಅದು ಕೂಡ ತಕ್ಕಂತೆ ಈಗ ಈಗಾಗಲೇ ಈ ದಿನ ತನಕ ನಮ್ಮ ಏನು ಗುರಿಗೆ ಮೀರಿ ನಮ್ಮಲ್ಲಿ ರಸಗೊಬ್ಬರ ಲಭ್ಯತೆ ಇದೆ. ಆಮೇಲೆ ಅದೇ ರೀತಿ ಬಿತ್ತನೆ ಬೀಜಕ್ಕೆ ಬಂದಾಗ ಸುಮಾರು ಸರಿಸುಮಾರು ನಮಗೆ ವಾರ್ಷಿಕವಾಗಿ ಐದು ಲಕ್ಷ ಅಥವಾ ಐದು ಲಕ್ಷ ಐವತ್ತು ಸಾವಿರ ಕ್ವಿಂಟಾಲ್ ಅಷ್ಟು ಬೇಡಿಕೆ ಇದ್ದು, ಈಗಾಗಲೇ ನಮ್ಮಲ್ಲಿ ವಿವಿಧ ಎಲ್ಲ ಒಂದು ಬೆಳೆಗಳ ಬಿತ್ತನೆ ಬೀಜ ನೋಡಿದಾಗ ಸುಮಾರು ಎಂಟರಿಂದ ಒಂಬತ್ತು ಲಕ್ಷ ಕ್ವಿಂಟಾಲ್ ಅಷ್ಟು ನಮ್ಮಲ್ಲಿ ಈಗಾಗಲೇ ಸಾಕಷ್ಟು ಸಂಗ್ರಹಣೆ ಆಗಿದೆ. ರೈತ ಸಂಪರ್ಕ ಕೇಂದ್ರದಲ್ಲಿ ಕೂಡ ವಿತರಣೆ ಕೂಡ ಭರದಿಂದ ಸಾಗಿದೆ.
ಚಿತ್ರದುರ್ಗ ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕರಾದ ಬಿ ಮಂಜುನಾಥ್ ಅವರು ಮಾತನಾಡಿ, ಕೆಲವೆಡೆ ಪೂರ್ವ ಮುಂಗಾರು ಬಿತ್ತನೆಯಾಗಿದ್ದು, ಹೊಸದುರ್ಗದಲ್ಲಿ ಸಿರಿಧಾನ್ಯ ಹೆಸರು ಹಾಗೂ ಚಿತ್ರದುರ್ಗ ತಾಲೂಕಿನ ಭರಮಸಾಗರ, ಹಿರೇಗುಂಟನೂರು ಹೋಬಳಿಗಳಲ್ಲಿ ಮುಸುಕಿನ ಜೋಳ ಬಿತ್ತನೆ ಕಾರ್ಯ ನಡೆಯುತ್ತಿದೆ ಎಂದು ಅವರು ಹೇಳಿದರು.
ನಾವು ಈ ವರ್ಷ ಮುಂಗಾರಿಗೆ ಸಂಬಂಧಪಟ್ಟ ಹಾಗೆ ಕೃಷಿ ಬೆಳೆಗಳಿಗೆ ಸಂಬಂಧಪಟ್ಟ ಹಾಗೆ ಜಿಲ್ಲೆಯ ಗುರಿ ಮೂರು ಲಕ್ಷ ಇಪ್ಪತ್ತೊಂದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಮಾಡತಕ್ಕಂಥ ಗುರಿ ಇದೆ. ಇದರಲ್ಲಿ ಪ್ರಮುಖವಾಗಿ ಆ, ಇದರಲ್ಲಿ ಶೇಂಗಾ ಬಂದ್ಬಿಟ್ಟು ಒಂದು ಲಕ್ಷ ಹದಿನೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ, ಮುಸುಕಿನ ಜೋಳ ಬಂದು ತೊಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ, ತದನಂತರ ರಾಗಿ ಬಂದು ನಲವತ್ತೆಂಟರಿಂದ ಐವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ, ಅದರ ನಂತರ ಸಿರಿಧಾನ್ಯಗಳು ಸುಮಾರು ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಮಾಡ್ತಕ್ಕಂಥ ಗುರಿ ಇರ್ತಕ್ಕಂಥದ್ದಿದೆ. ಈ ವರ್ಷ ನಮಗೆ ಮೇ ತಿಂಗಳಿಂದನೂ ಸಹ ಮೇ ಹತ್ತನೇ ತಾರೀಕಿಂದನೂ ಜಿಲ್ಲೆಯಲ್ಲಿ ಉತ್ತಮವಾಗಿ ಮಳೆ ಆಗಿರ್ತಕ್ಕಂಥದ್ದಿದೆ. ವಾಡಿಕೆಗಿಂತ ಹೆಚ್ಚಾಗಿ ಸುಮಾರು ಅರವತ್ತು ಪರ್ಸೆಂಟ್ ಅಷ್ಟು ಹೆಚ್ಚಾಗಿ ಮಳೆ ಆಗಿರ್ತಕ್ಕಂಥದ್ದಿದೆ. ಕೆಲವು ಕಡೆ ಪೂರ್ವ ಮುಂಗಾರು ಬಿತ್ತನೆಗೂ ಸಹ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಕೆಲವು ಕಡೆ ಬಿತ್ತನೆನೂ ಸಹ ಈಗಾಗಲೇ ಆಗಿರ್ತಕ್ಕಂಥದ್ದಿದೆ. ಪೂರ್ವ ಮುಂಗಾರಿನಲ್ಲಿ ಹೊಸದುರ್ಗ ತಾಲೂಕಿನಲ್ಲಿ ಸಿರಿಧಾನ್ಯಗಳ ಬಿತ್ತನೆ, ಅದರ ಒಟ್ಟಿಗೆ ಹೆಸರಿನ ಬಿತ್ತನೆನೂ ಸಹ ನಡೀತಾ ಇದೆ. ಹಾಗೆ ನಮ್ಮ ಹಿರೇಗುಂಟನೂರು ಭರಮಸಾಗರ ಹೋಬಳಿನಲ್ಲಿ ಮುಸುಕಿನ ಜೋಳ ಬಿತ್ತನೆನೂ ಸಹ ಆಗ್ತಾ ಇದೆ. ಆನಂತರ ಮುಂಗಾರು ಹಂಗಾಮಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆ ಅರವತ್ನಾಲ್ಕು ಸಾವಿರ ಮೆಟ್ರಿಕ್ ಟನ್ ರಸಗೊಬ್ಬರಗಳ ಬೇಡಿಕೆ ಇರುತ್ತೆ. ಅದಕ್ಕೆ ಪೂರಕವಾಗಿ ಡಿ ಎ ಪಿನೂ ಸಹ ಈಗ ನಮಗೆ ಆ ನಾಲ್ಕು ಸಾವಿರದ ಆರುನೂರ ಮೂವತ್ತೈದು ಮೆಟ್ರಿಕ್ ಟನ್ ಅಷ್ಟು ನಮ್ಮಲ್ಲಿ ಈಗಿದೆ. ನಮ್ಮ ಕೃಷಿ ನಿರ್ದೇಶಕರು ಸಹ ಇವತ್ತು ನಮ್ಮ ಜಿಲ್ಲೆಗೆ ಭೇಟಿ ನೀಡಿ ನಾವು ಏನೇನು ಮುಂಗಾರಿಗೆ ಸಂಬಂಧಪಟ್ಟ ಹಾಗೆ ಬಿತ್ತನೆ ಬೀಜಗಳ ಸಿದ್ಧತೆ, ನಮ್ಮ ರೈತ ಸಂಪರ್ಕ ಕೇಂದ್ರಗಳು ಮತ್ತು ಹೆಚ್ಚುವರಿ ಕೇಂದ್ರಗಳಲ್ಲಿ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ಹಾಗೆ ಗುಣಮಟ್ಟದ ಬಿತ್ತನೆ ಬೀಜವನ್ನು ನಾವು ಕೊಡ್ತಾ ಇದೀವ ಅಂತಕ್ಕಂಥದನ್ನು ಸಹ ಪರಿಶೀಲನೆ ಮಾಡಿದ್ದಾರೆ. ಅದರೊಟ್ಟಿಗೆ ರಸಗೊಬ್ಬರದ ದಾಸ್ತಾನಿನ ಪರಿಶೀಲನೆಯನ್ನು ಸಹ ಮಾಡಿದ್ದಾರೆ. ಹಾಗಾಗಿ ನಮಗೆ ಬೇಕಾಗಿರ್ತಕ್ಕಂಥ ಕೃಷಿ ಪರಿಕರಗಳು ಪೂರ್ಣ ಪ್ರಮಾಣದಲ್ಲಿ ಕೊಡಿಸ್ಲಿಕ್ಕೂ ಕೊಡ್ಲಿಕ್ಕೂ ಮತ್ತೆ ಸರಬರಾಜು ಮಾಡ್ಲಿಕ್ಕೂ ನಮ್ಮ ಕೃಷಿ ನಿರ್ದೇಶಕರಾದ ಡಾಕ್ಟರ್ ಜಿ ಟಿ ಪುತ್ರ ಸರ್ ಅವರು ಸಂಪೂರ್ಣ ಸಿದ್ಧತೆಯನ್ನ ಮಾಡಿ ನಮಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಇವತ್ತು ನಮ್ಮೊಟ್ಟಿಗೆನೂ ಸಹ ನಮ್ಮ ಜಿಲ್ಲೆಗೆ ಭೇಟಿ ನೀಡಿ ನಮ್ಮ ರೈತರೊಟ್ಟಿಗೆನೂ ಸಹ ಅವರ ಬೇಡಿಕೆಗಳ ಬಗ್ಗೆ, ಅವರ ನಿಲುವುಗಳ ಬಗ್ಗೆ, ಆಮೇಲೆ ಇಲಾಖೆಯ ನಿಲುವುಗಳ ಬಗ್ಗೆ ಅವರೊಟ್ಟಿಗೆ ಚರ್ಚೆಯನ್ನು ಸಹ ಮಾಡಿದ್ದಾರೆ. ಅದಕ್ಕೆ ಅನುಗುಣವಾಗಿ ನಮ್ಮ ಇಲಾಖೆಯ ಯೋಜನೆಗಳ ಮೂಲಕ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸ್ತೀವಿ ಅಂತಲೂ ಸಹ ಹೇಳಿದ್ದಾರೆ.
ನಾಗಭೂಷಣ ನನ್ನ ಹೆಸರು. ಆರು ಎಕರೆ ಜಮೀನಿದೆ. ಮೊದಲನೇ ಸಲ ಬಂದಾಗ ಹತ್ತಿ ಒಂದು ಎಕರೆ ಒಂದು ಎಕರೆ ಅವರೆ ಹಾಕಿದ್ವಿ. ಈಗ ಮತ್ತೆ ಎರಡನೇ ಸಲ ಮಳೆ ಆಗಿಂದ ಮೆಕ್ಕೆಜೋಳ ಬಿತ್ತನೆ ಮಾಡ್ತಾಯಿದ್ವಿ. ಚೆನ್ನಾಗಾಯ್ತು ಬಿತ್ತಿಗೆ, ಮಳೆನೂ ಚೆನ್ನಾಗಿ ಬಂತು. ಒಂದು ಎಕರೆ ಹತ್ತಿ, ಒಂದು ಎಕರೆ ಇದು ಅವರೆ ಬಿತ್ತನೆ ಮಾಡಿ. ಈಗ ಮೆಕ್ಕೆಜೋಳ ಬಿತ್ತನೆ ಮಾಡ್ತಾಯಿದ್ವಿ. ನಾವೀಗ ಕುಂಟೆ ಅವ್ರು ಸಾಲು ಹೊಡಿತಾಯಿದ್ದಾರೆ, ನಾವು ಹಿಂದೆ ಬೇ ಬೇ ಸಾಲು ಮುಚ್ತಾ ಇದೀವಿ ಕುಂಟೆ. ಹಿಂದೆ ಜೋಳ, ಅದು ಜೋಳ ಇನ್ನೇನು ಹಿಂದೆ. ಈ ಸಲ ನೋಡಿ ಈಗಾನ ನಡ್ಸೈತೆ ಮಳೆ. ಈಗ ಈ ಬೀಜ ಹಾಕೋಕ್ಕೆ ಮುಂದೆ ಅದು ಎರಡು.
ಆವರದಲ್ಲಿ ಮೆಕ್ಕೆಜೋಳ ಬಿತ್ತನೆ ಮಾಡ್ತಾ ಇದ್ದೀವಿ. ಹಿಂದೆ ಎಲ್ಲ ಮಳೆ ಸ್ವಲ್ಪ ಸ- ಆಗಿದೆ ನಮಗೆ. ಬಿತ್ತನೆ ಮಾಡೋ ಮಟ್ಟದಲ್ಲಿ ಆಗಿದೆ. ಈಗ ಬಿತ್ತನೆ ಮಾಡ್ತಾ ಇದ್ದೀವಿ. ಈ ಒಂದು ವಾರ ಮುಂಚೆ ಆದಾಗ ಹತ್ತಿ ಬೀಜ ಊರಿದ್ದೀವಿ, ಅವರೇ ಬಿತ್ತಿದ್ದೀವಿ. ಇವ ಇಂದು ಮೆಕ್ಕೆಜೋಳ ಬೀಜವನ್ನು ಬಿತ್ತಾ ಇದ್ದೀವಿ. ನಾವು ಮಡಿಕೆ ಹೊಡಿತಾ ಇದ್ದೀವಿ. ಹಿಂದೆ ಕೂಲಿಯರು ಬೀಜ ಹಾಕ್ತಾ ಇದ್ದಾರೆ, ಗೊಬ್ಬರ ಹಾಕ್ತಾ ಇದ್ದಾರೆ, ತಳಗೊಬ್ಬರ. ನಮ್ಮ ಚಿಕ್ಕಪ್ಪರು ಸಾಲು ಮುಚ್ಕೊಂತ ಬರ್ತಾ ಇದ್ದಾರೆ ಸರ್. ದಿನಕ್ಕೆ ಒಂದು ಮಡಿಕೆ ಒಂದು ಕ್ವಿಂಟಲ್ ಎರಡೂವರೆ ಎಕರೆ ಹಾಕ್ಬೋದು ಸರ್. ಅದು ಈಗ ಆರು ಎಕರೆ ಇದು ಐತೆ ಒಟ್ಟಿಗೆ ನಮ್ಮದು. ಇದರಲ್ಲಿ ಒಂದು ಎಕರೆ ಹತ್ತಿ, ಒಂದು ಎಕರೆ ಅವರೇ ಬಿತ್ತಿದ್ದೀವಿ. ಉಳಿದ ನಾಲ್ಕು ಎಕರೆ ಮೆಕ್ಕೆಜೋಳ ಹಾಕ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಕೃಷಿ ಉಪನಿರ್ದೇಶಕರಾದ ಕೆಎಸ್ ಶಿವಕುಮಾರ್, ಬಿಎನ್ ಪ್ರಭಾಕರ್, ಕೃಷಿ ಸಹಾಯಕ ನಿರ್ದೇಶಕರಾದ ಎನ್ ಚಂದ್ರಕುಮಾರ್, ಹಿರೇಗುಂಟನೂರು ಹೋಬಳಿಯ ಕೃಷಿ ಅಧಿಕಾರಿಯಾದ ಕೆಎನ್ ಧನರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಡ್ರ್ಯಾಗನ್ ಹಣ್ಣಿನ ಕೃಷಿಯು ಇತ್ತೀಚಿನ ಮಾರುಕಟ್ಟೆಯಲ್ಲಿನ ಹೆಚ್ಚಿದ ಬೇಡಿಕೆಯಿಂದಾಗಿ ಗಮನಾರ್ಹವಾಗಿ ಜನಪ್ರಿಯತೆಯನ್ನ ಗಳಿಸಿದೆ. ಕಡಿಮೆ ಹೂಡಿಕೆ ವೆಚ್ಚದಿಂದಾಗಿ ಇದು ಸಣ್ಣ ಪ್ರಮಾಣದ ರೈತರಿಗೆ ಸೂಕ್ತವಾದ ಆಯ್ಕೆಯಾಗಿದೆ.
ಹೌದು, ಉತ್ತರ Kannada ಜಿಲ್ಲೆ ಅಂಕೋಲಾ ತಾಲೂಕಿನ ಸಗಡಗೇರಿ ಗ್ರಾಮದ ಯುವಕ ವಿಘ್ನೇಶ್ ಮಾರುತಿ ನಾಯಕ್ ಅವರು ಈ ಬೆಳೆಯನ್ನ ಬೆಳೆದು ವರ್ಷಕ್ಕೆ ಹತ್ತು ಲಕ್ಷಕ್ಕೂ ಹೆಚ್ಚು ಲಾಭವನ್ನ ಪಡೆಯುತ್ತಿದ್ದಾರೆ. ಡ್ರ್ಯಾಗನ್ ಹಣ್ಣಿನ ಕೃಷಿಯಲ್ಲಿ ತಾವು ಅನುಸರಿಸುತ್ತಿರುವ ಕ್ರಮಗಳ ಕುರಿತು ರೈತ ವಿಘ್ನೇಶ್ ಅವರು ವಿವರಿಸಿದ್ದು ಹೀಗೆ.
ನಂದು ಈಗ ಬಿಕಾಮ್ ಮುಗಿದ ಮೇಲೆ ನಾವು ಮುಂದೆ ಎಂತ ಮಾಡಬೇಕು ಅಥವಾ ಏನು ಕೃಷಿ ಮಾಡಬೇಕಾ ಅಥವಾ ವಿದ್ಯಾಭ್ಯಾಸನ ಕಂಟಿನ್ಯೂ ಮಾಡಬೇಕಂತ ನೋಡಿದಾಗ ನಮ್ಮ ಕೃಷಿ ಬಗ್ಗೆ ಯೋಚನೆ ಬಂದದ್ರಿಂದ ನಾವು ಯೂಟ್ಯೂಬ್ ಚಾನಲ್ ಮತ್ತು ಹೀಗೆ ಹಲವಾರು ಇದ್ರ ಮೂಲಗಳಿಂದ ಇದ್ರ ಬಗ್ಗೆ ನೋಡಿದಾಗ ಈ ಮತ್ತೆ ಅದ್ರ ಬಗ್ಗೆ ನಾವು ಡ್ರ್ಯಾಗನ್ ಫ್ರೂಟ್ ಬೆಳೆಯೋ ಬಗ್ಗೆ ಯೋಚನೆ ಬಂತು. ಆನಂತರ ಈ ಜಾಗ ಯಾವ ಥರ ಇತ್ತು ಅಂದರೆ, ಇದು ನಮ್ಮ ಅಜ್ಜವರದ್ದು ಮೂರು ಎಕರೆ ಮೂರುವರೆ ಎಕರೆ ಜಮೀನಿತ್ತು. ಆನಂತರ ಅದ್ರ ಬಗ್ಗೆ ಅದರಲ್ಲಿ ಎಂತ ಮಾಡ್ಬೋದು ಅಥವಾ ಏನು ಯೋಚನೆ ಮಾಡಬೇಕಿದ್ರೆ, ಈಗ ಒಂದು ಎಕರೆ ಜಮೀನಿನಲ್ಲಿ ಕೆರೆ ಇತ್ತು. ಅಂದರೆ ನೀರಿಗೆ ಸೌಲಭ್ಯ ಆಗುವ ಥರ, ಕೃಷಿಗೆ ಸೌಲಭ್ಯ ಇದಾಗುವ ಥರ ಕೆರೆ ಇತ್ತು. ಕೆರೆಯಿಂದ ನೀರು ಸೌಲಭ್ಯ ಇದ್ದದ್ರಿಂದ ಈಗ ಡ್ರ್ಯಾಗನ್ ಫ್ರೂಟ್ ಬೆಳೆಯುವ ಅಂತ ಯೋಚನೆ ಬಂತು. ನಾವು ಅದ್ರ ಬಗ್ಗೆ ಯೂಟ್ಯೂಬ್ನಲ್ಲೆಲ್ಲ ನೋಡಿದ್ವಿ, ಎಂತ ಏನು ಮಾಡುವ, ಏನು ಗಿಡ ನೆಡುವ ಅಂತ. ಆನಂತರ ಯೂಟ್ಯೂಬ್ನಲ್ಲೆಲ್ಲ ಈಗ ಡ್ರ್ಯಾಗನ್ ಫ್ರೂಟ್ ಒಳ್ಳೆ ಇದ್ರ ಇದ್ದದ್ರಿಂದ, ಬೇಡಿಕೆ ಇದ್ದದ್ರಿಂದ ಡ್ರ್ಯಾಗನ್ ಫ್ರೂಟ್ ಬೆಳೆಯುವ ಅಂತ ಒಂದು ಯೋಚನೆ ಬಂತು. ಆನಂತರ ಡ್ರ್ಯಾಗನ್ ಫ್ರೂಟ್ನ ಅದ್ರ ಬಗ್ಗೆ ಇದಕ್ಕೆ ಯೂಟ್ಯೂಬ್ನಲ್ಲಿ ನೋಡಿ, ಹಾಗೆ ಬೆಂಗಳೂರು ವಿಸಿಟ್ ಮಾಡಿ, ಕಾರ್ಕಳ ವಿಸಿಟ್ ಮಾಡಿ, ಇದು ತೆಲಂಗಾಣ ಇದ್ರ ಹತ್ರ ಎಲ್ಲ ಹೋಗಿ ಆನಂತರ ಗಿಡದ ಬಗ್ಗೆ ಎಲ್ಲ ನೋಡಿಬಿಟ್ಟು ಗಿಡ ಹೇಗೆ, ಅದು ಯಾವ ಥರ ಕೃಷಿ ಇದು ನೆಡುವುದು ಮತ್ತು ಅದಕ್ಕೆ ಬೇಕಾದ ಯಾವ ರೀತಿ ನಾವು ಡೆವಲಪ್ಮೆಂಟ್ ಮಾಡ್ಕೊಳ್ಳೋದು, ಅಂದರೆ ಗಿಡ ನೆಡಲಿಕ್ಕೆ ಕಂಬ ನೆಡೋದು, ಆನಂತರ ಗೊಬ್ಬರ ಹಾಕುವುದು, ಕಡೆಗೆ ಗಿಡಕ್ಕೆ ಅದು ಬದು ನಿರ್ಮಾಣ ಮಾಡೋದು, ಆ ಥರ ಎಲ್ಲ ಮಾಡಿದ್ವಿ. ಈಗ ವಿಸಿಟ್ ಎಲ್ಲ ಮಾಡಿದ ನಂತರ ನಮ್ಮ ಜಮೀನಿಗೆ ಬಂದುಬಿಟ್ಟು ಜಮೀನಿನಲ್ಲಿ ಎಲ್ಲ ಅಕೇಶಿ ಗಿಡ ಮತ್ತು ಈ ಬೇರೆ ಬೇರೆ ಗಿಡ ಗಂಟೆಗಳಿದ್ದದನ್ನೆಲ್ಲ ಜೆ ಸಿ ಬಿ ಹಾಕಿ ಕ್ಲೀನ್ ಮಾಡಿದ್ವಿ. ಕ್ಲೀನ್ ಮಾಡಿದ ನಂತರ ಅದಕ್ಕೆ ಯಾವ ಥರ ಪ್ರೊಸೆಸಿಂಗ್ ಮಾಡಬೇಕಂತ ಜಾಗ ಲೆವೆಲ್ ಮಾಡಿ ಆನಂತರ ಮಣ್ಣು ಹಾಕ್ಸಿದ್ವಿ. ಮ ಜಾಗಕ್ಕೆ ಎಷ್ಟು ಬೇಕೋ ಅಷ್ಟು ಮಣ್ಣು ಹಾಕ್ಸ್ಬಿಟ್ಟು ಆನಂತರ ಕಂಬ ನೆಡಲಿಕ್ಕೆ ಎರಡೂವರೆ ಪುಟ ಆಳಕ್ಕೆ ಹೊಂಡ ತೆಗೆದ್ವಿ. ಕಡೆಗೆ ಕಂಬಕ್ಕೆ ಕಂಬ ಮಾಡಲಿಕ್ಕಂತ ನಮ್ಮದೇ ಡೈ ಎಲ್ಲ ರೆಡಿ ಮಾಡಿಬಿಟ್ಟು ಅದು ಕಂಬ ರೆಡಿ ಮಾಡಿ ಟೆನ್ ಎಮ್ ಎಮ್ ರಾಡು ಮತ್ತು ಜಲ್ಲಿ ಎಲ್ಲ ಹಾಕಿ ಇದು ಮಾ ಕಂಬ ರೆಡಿ ಮಾಡಿದ್ವಿ. ಕಂಬ ನೆಟ್ಬಿಟ್ಟು ಅದು ಕಂಬಕ್ಕೆ ಸುತ್ತಲೂ ಮಣ್ಣು ಹಾಕಿ ಮಣ್ಣು ಹಾಕಿ ಅದು ಗುಂದ ರೆಡಿ ಮಾಡಿಬಿಟ್ಟು ಅದ್ರ ಮೇಲೆ ಬೆಂಗಳೂರಿಗೆ ಹೋಗಿ ಬೆಂಗಳೂರಿಗೆ ಹೋಗಿ ಶ್ರೀನಿವಾಸ ರೆಡ್ಡಿ ಅವ್ರ ಹತ್ರ ಗಿಡ ತಂದ್ವಿ. ಕಡೆಗೆ ಗಿಡ ತಂದುಬಿಟ್ಟು ಅದಕ್ಕೆ ಕಂಬಕ್ಕೆ ಒಂದು ಕಂಬಕ್ಕೆ ನಾಲ್ಕು ಗಿಡ ಅಂತ ಗಿಡ ನೆಟ್ವಿ. ಅದಕ್ಕೆ ಸುತ್ತಲೂ ಮಣ್ಣು ಹಾಕಿ ಸುತ್ತಲೂ ಮಣ್ಣು ಹಾಕಿಬಿಟ್ಟು ಆನಂತರ ಅದಕ್ಕೆ ಗೊಬ್ಬರ ಹಾಕೋದು, ಅದ್ರ ಇದು ಮಾಡಿ ಲೆವೆಲ್ ಮಾಡಿ ಅದಕ್ಕೆ ಮಣ್ಣಿನ ಮೇಲೆ ಗೊಬ್ಬರ ಹಾಕಿ ಅದಕ್ಕೆ ಬೇವಿನ ಹಿಂಡಿ ಹೊಂಗೆ ಹಿಂಡಿ ಎಲ್ಲ ಹಾಕಿ ಅದನ್ನು ಲೆವೆಲ್ ಮಾಡಿ ಇಟ್ಟಿರೋದು. ಗಿಡ ಹೈಟಿಗೆ ಬರ್ತಿದ್ದಾಗೆ ಅದಕ್ಕೆ ಟೈರ್ ಹಾಕಿ ರಾಡ್ ಹಾಕಿ ಟೈರ್ ಹಾಕಬೇಕು. ಟೈರ್ ಹಾಕಬೇಕಂದ್ರೆ ನಾವು ಅದೆಲ್ಲ ರೆಡಿ ಮಾಡ್ಕೊಂಡ್ವಿ. ಐವತ್ತು ರೂಪಾಯಿ ಒಂದಂತೆ ಟೈರ್ ತಂದ್ವಿ. ಈ ನಮ್ದು ಈಗ ಸುತ್ತಮುತ್ತ ಇದು ವೇಸ್ಟ್ ಟೈರ್ನೆಲ್ಲ ಒಟ್ಟುಗೂಡಿಸಿ ಅದ್ರ ತಂದು ಕಡೆಗೆ ಅದಕ್ಕೆ ರಾಡ್ ಹಾಕಬೇಕು. ಹದಿನ ಹದಿನಾರು ಎಮ್ ಎಮ್ ರಾಡ್ ಹಾಕಿ ಹದಿನಾರು ಎಮ್ ಎಮ್ ರಾಡ್ ಮೇಲೆ ಟೈರ್ ಹಾಕೋದು. ಟೈರ್ ನಂತರ ಅದು ಗಿಡ ಮೇಲೆ ಬಂದ ಮೇಲೆ ಒಂದೇ ಕೊಂಬಿನ ಮೇಲ್ವರೆಗೂ ಈ ಥರ ಇರುತ್ತೆ ನೋಡಿ, ಇದೇ ಒಂದೇ ಕೊಂಬಿನ ಮೇಲ್ವರೆಗೂ ತಂದುಬಿಟ್ಟು ಸುತ್ತಲೂ ಟೈರ್ ಮೇಲೆ ಬರೋ ಥರ ಇದು ಮಾಡೋದು. ಆನಂತರ ಕೆಳಗಡೆ ಒಂದು ಕೊಂಬೆ ಬಿಡಬಾರ್ದು, ನಂತರ ಮೇಲೆ ಬಂದ ಮೇಲೆ ಎಷ್ಟು ಬೇಕೋ ಕೊಂಬೆ ಬಿಟ್ಟು ಗಿಡ ಡೆವಲಪ್ ಮಾಡೋದು. ಆನಂತರ ಗಿಡ ಗಿಡಕ್ಕೆ ನೀರು ಬಿಡಲಿಕ್ಕೆ ಡ್ರಿಪ್ ರೆಡಿ ಮಾಡ್ಕೊಂಡ್ವಿ. ಈಗ ಗಿಡಕ್ಕೆ ಈ ಕೃಷಿ ಇಲಾಖೆಯವ್ರ ಹತ್ರ ಇದು ಮಾಡಿ ಡ್ರಿಪ್ಪನ್ನು ಪೈಪೆಲ್ಲ ತಂದು ಪೈಪ್ಲೈನ್ ಎಲ್ಲ ಮಾಡಿಬಿಟ್ಟು ಪಂಪ್ನಿಂದ ನೀರಾವರಿ ವ್ಯವಸ್ಥೆ ಮಾಡ್ಕೊಂಡ್ವಿ. ನೀರಾವರಿ ವ್ಯವಸ್ಥೆ ಮಾಡ್ಕೊಂಡ ನಂತರ ಸುತ್ತಲೂ ಗಿಡದ ಮೇಲೆ ಮತ್ತೆ ಎಕ್ಸ್ಟ್ರಾ ಕೊಂಬೆಗಳೆಲ್ಲ ಬರ್ತವೆ, ಅವನ್ನೆಲ್ಲ ಕಟ್ ಮಾಡಿ ಅದು ಗಿಡಕ್ಕೆ ಮತ್ತೆ ಬಿಸಿಲಿಗೆ ಸುಡಿದಾಗೆ ಕಾಯಿಲಿನ ಹೊಡೆದ್ವಿ. ಕಾಯಿಲಿನ ಹೊಡೆದ ನಂತರ ಗಿಡದಿಂದ ಮತ್ತೆ ಈಗ ಹತ್ತು ಹದಿಮೂರನೇ ತಿಂಗಳಿಗೆ ಗಿಡದಿಂದ ಹೂ ಬರೋಕ್ಕೆ ಶುರು ಆಗುತ್ತೆ. ಹೂ ಬಂದ ಇದಕ್ಕೆ ಪಾಲಿನೇಷನ್ ಮಾಡಿಕೊಡೋದು, ಮತ್ತು ಹೂವನ್ನು ಪಾಲಿನೇಷನ್ ಆದ ನಂತರ ಅದು ಹೂವನ್ನು ಇದು ಮಾಡ್ಕೊಡೋದು, ಮತ್ತು ಮಳೆಗಾಲದಲ್ಲಿ ನೀರು ನಿಲ್ದಾಗೆ ಅದನ್ನು ಸರಿ ಲೆವೆಲ್ ಮಾಡ್ಕೊಡೋದು, ಅಥವಾ ನೀರಿನಿಂದ ಬುಡನೆಲ್ಲ ಸರಿ ಲೆವೆಲ್ ಆಗಿಟ್ಟು ನೀರು ಇಳಿಜಾರಿನಲ್ಲಿ ಜಾರ ಹೋಗೋಹಾಗೆ ಮಾಡ್ಕೊಳ್ಳೋದು. ಇದೇ ಥರ ಮೇಂಟೆನೆನ್ಸ್ ಎಲ್ಲ ಮಾಡ್ಕೊಂಡ್ವಿ. ಈಗ ಹಣ್ಣು ಬರಲಿಕ್ಕೆ ಸ್ಟಾರ್ಟ್ ಆದ ನಂತರ ಹಣ್ಣು ಹಣ್ಣನ್ನು ಕಾಯ್ಲಿಕ್ಕೋಸ್ಕರ ಸುತ್ತಲೂ ಬೇಲಿನ ರೆಡಿ ಮಾಡಿದ್ವಿ, ಐಬೆಕ್ಸ್ ಬೇಲಿ. ನಂತರ ಸಿ ಸಿ ಕ್ಯಾಮ್ರಾನ ಹಾಕ್ಕೊಂಡ್ಬಿಟ್ಟು ಮಂಗ ಇನ್ನೇನಾರು ಹೊರಗಿಂದೇನು ಕಳೀಲಿಕ್ಕೆ ಆ ಥರದಿಂದ ದೃಷ್ಟಿಯಿಂದ ಐಬೆಕ್ಸ್ ಎಲ್ಲ ರೆಡಿ ಮಾಡಿಬಿಟ್ಟು ಮತ್ತು ನಾವಿಲ್ಲೇ ರಾತ್ರಿ ಉಳಿಲಿಕ್ಕಂತ ಒಂದು ಮನೆ ಅಂತ ರೆಡಿ ಮಾಡ್ಕೊಂಡ್ವಿ. ಮನೆ ಅಂದರೆ ಒಂದು ಶೆಡ್ ಥರ. ಆನಂತರ ಅಲ್ಲಿ ರಾತ್ರಿ ಉಳಿಯೋದು, ಆನಂತರ ಗಿಡ ಕಾಯ್ಲಿಕ್ಕಂತ. ಹದಿಮೂರು ತಿಂಗಳಿಗೆ ಹೂ ಬಂದ ನಂತರ ಹೂವು ಚಿಕ್ಕ ಹೂವು ಆನಂತರ ಹಣ್ಣಾಗಲಿಕ್ಕೆ ನಲ್ವತ್ತು ನಲವತ್ತೆರಡು ದಿನ ತಗೊಳುತ್ತೆ. ನಲವತ್ತೆರಡು ದಿನದ ನಂತರ ಅದನ್ನು ಕಟಿಂಗ್ ಮಾಡಿ ಸುತ್ತಮುತ್ತಲ ಮಾರ್ಕೆಟಿಂಗ್ ಮಾಡಲಿಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಂಡ್ವಿ. ಮಾರ್ಕೆಟಿಂಗ್ನಲ್ಲಿ ಸುತ್ತಮುತ್ತಲ ಈ ಹಣ್ಣು ಅಂಗಡಿಯವರಿಗೆ ಇಂಥವರಿಗೆಲ್ಲ ಸಪ್ಲೈ ಮಾಡೋದು. ನಂತರ ಈ ಲೋಕಲ್ನಲ್ಲಿ ಬಂದಂಥ ಜನರಿಗೆ ಅದನ್ನು ಹಣ್ಣನ್ನು ಇಲ್ಲೇ ಇಲ್ಲೇ ಮಾರಾಟ ಮಾಡೋದು. ಮತ್ತು ಇನ್ನೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬಂದಾಗ ಇನ್ನು ಹೊರಗಿನ ಕಸ್ಟಮರ್ ಇದ್ರ ಜೊತೆ ಇದು ಮಾಡೋದು ಅಂತ ನಾವು ಅದ್ರ ವ್ಯವಸ್ಥೆ ಮಾಡ್ಕೊಂಡ್ವಿ. ಮಾರ್ಕೆಟಿಂಗ್ನಲ್ಲಿ ಒಂದು ಕೆ ಜಿ ಲೆಕ್ಕದಲ್ಲಿ ನಾವು ಇಲ್ಲಿ ಮಾರಾಟ ಮಾಡೋದು. ಇಲ್ಲೇ ಲೋಕಲ್ನಲ್ಲಿ ಬಂದವರಿಗೆಲ್ಲ ಈ ಐವ ನೂರೈವತ್ತು ರೂಪಾಯಿ ಕೆ ಜಿ ಲೆಕ್ಕದಲ್ಲಿ ಇಲ್ಲಿ ಕೊಡೋದು. ನಂತರ ಮಾರ್ಕೆಟಿಂಗ್ನಲ್ಲಿ ನೂರ ನಲ್ವತ್ತು ನೂರ ಮೂವತ್ತು ಈ ಥರ ರೇಟ್ನಲ್ಲಿ ಕೊಡ್ತೀವಿ. ನಂತರ ಈ ಈ ಡ್ರ್ಯಾಗನ್ ಫ್ರೂಟ್ ಕೃಷಿಯಿಂದ ಒಬ್ಬ ರೈತ ಇನ್ನು ಒಂದು ಇಡೀ ವರ್ಷಕ್ಕೆ ಒಂದು ಹತ್ತು ಲಕ್ಷದವರೆಗೆ ಒಂದು ವರ್ಷಕ್ಕೆ ದುಡಿಬೋದು. ಡ್ರ್ಯಾಗನ್ ಫ್ರೂಟ್ನಲ್ಲಿ ಇಳುವರಿ ಮೇದಿಂದ ಸ್ಟಾರ್ಟ್ ಆಗಿ ನವೆಂಬರ್ವರೆಗೂ ಹಣ್ಣು ಬರ್ತಾನೆ ಇರುತ್ತೆ. ಈಗ ಮೇದಲ್ಲಿಂದ ಹೂ ಬಿಟ್ಟರೆ ಮತ್ತೆ ನಲವತ್ತೆರಡು ದಿನಕ್ಕೆ ಹಣ್ಣು ಬಂದ ನಂತರ ಅದೇ ಥರ ಮತ್ತೆ ಹಣ್ಣು ಬಂದ ಟೈಮ್ನಲ್ಲಿ ಮತ್ತೆ ಹೂ ಬಿಟ್ಟು ಮತ್ತೆ ಹಣ್ಣು ಬರಲಿಕ್ಕೆ ಹೀಗೆ ನಲ್ವತ್ತು ನಲವತ್ತೆರಡು ದಿನದ ಗ್ಯಾಪ್ನಲ್ಲಿ ಹಣ್ಣು ಬರುತ್ತಾ ನವೆಂಬರ್ವರೆಗೂ ಹಣ್ಣು ಕಟಾವು ಮಾಡ್ಬೋದು. ಈ ಡ್ರ್ಯಾಗನ್ ಫ್ರೂಟ್ ಕೃಷಿಯಿಂದ ನಾವು ಈಗ ಒಬ್ಬ ರೈತನಾಗಿ ನಾನು ಏನು ಹೇಳ್ಬೇಕಂತಿದ್ರೆ, ಬಿ ಕಾಮ್ ಪದವೀಧರ ನಾನು. ಬಿ ಕಾಮ್ ಮುಗಿದ ನಂತರ ಡ್ರ್ಯಾಗನ್ ಫ್ರೂಟ್ನ ಆಯ್ಕೆ ಮಾಡ್ಕೊಂಡ ನಂತರ ಈಗ ಒಂದು ವರ್ಷಕ್ಕೆ ಹತ್ತು ಲಕ್ಷ ಅಂದರೆ ಒಳ್ಳೆ ಇನ್ಕಮ್ ಇದ್ದಾಗೆ. ಮತ್ತು ಈಗ ನಿರುದ್ಯೋಗ ಈ ಥರ ಸಮಸ್ಯೆನ ದೂರ ಮಾಡಲಿಕ್ಕೆ ಹಿಂಗೆ ಯುವಕರೆಲ್ಲ ಈ ಥರ ಕೃಷಿಯಲ್ಲಿ ಇದು ಮಾಡ್ಬೋದು. ನಮ್ಮ ದೇಶ ಕೃಷಿ ಪ್ರಧಾನ ದೇಶ ಆದ್ದರಿಂದ ಯುವಕರೆಲ್ಲ ನಿರುದ್ಯೋಗಿಗಳಿದ್ರೂ ಈಗ ತಮ್ಮದೇ ಭೂಮಿ ಇದ್ದರೆ ಕೃಷಿ ಮಾಡಿ ಅದನ್ನು ಡೆವಲಪ್ ಮಾಡೋದ್ರಿಂದ ಅವರಿಗೂ ಆದಾಯ ಬಂದು ಮತ್ತು ದೇಶದ ಆರ್ಥಿಕತೆಗೂ ಸ್ವಲ್ಪ ಸಹಾಯ ಆದಂಗೆ ಆಗುತ್ತೆ.
ಯುವಕರು ಇಂತಹ ಬೆಳೆಯನ್ನ ಬೆಳೆಯಲು ಮುಂದಾಗಬೇಕು. ಅಂದಾಗ ಮಾತ್ರ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆಯು ಕಡಿಮೆಯಾಗುತ್ತದೆ ಎನ್ನುವ ವಿಘ್ನೇಶ್ ಅವರು ಡ್ರ್ಯಾಗನ್ ಕೃಷಿಯಲ್ಲಿ ಉತ್ತಮ ಲಾಭವನ್ನ ಗಳಿಸುತ್ತಾ ನೆಮ್ಮದಿಯ ಕೃಷಿ ಬದುಕನ್ನ ನಡೆಸುತ್ತಿದ್ದಾರೆ.
ಹಾಕ ಬ್ಯಾಡ ಹಾಕ ಬ್ಯಾಡಣ್ಣೋ ಎಲೆ ಬೇಟೆ.